ಗೆ ಸ್ವಾಗತ. ಇಂದಿನಿಂದ 2025-26ನೇ ಸಾಲಿನ ಎಸ್ಎಸ್ಎಲ್ಸಿ ವಾರ್ಷಿಕ ಪರೀಕ್ಷೆಗಳು ರಾಜ್ಯದಲ್ಲಿ ಆರಂಭಗೊಂಡಿದೆ. 2818 ಕೇಂದ್ರಗಳಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆಗಳು ನಡೀತಾ ಇದೆ. ಪರೀಕ್ಷೆಯ ಮೊದಲ ದಿನವಾದ ಇಂದು ಪ್ರಥಮ ಭಾಷೆಯಾಗಿ ಕನ್ನಡ, ತೆಲುಗು, ಹಿಂದಿ, ಮರಾಠಿ, ತಮಿಳು, ಉರ್ದು, ಇಂಗ್ಲಿಷ್ ಮತ್ತು ಸಂಸ್ಕೃತ ಆಯ್ಕೆ ಮಾಡಿಕೊಂಡಿರ್ತಕ್ಕಂಥ ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿದ್ದಾರೆ. ಈ ಪ್ರಯುಕ್ತ ಮಾಸ್ತಿ ಕರ್ನಾಟಕ ಪಬ್ಲಿಕ್ ಶಾಲಾ ಪರೀಕ್ಷಾ ಕೇಂದ್ರದಲ್ಲಿ ಪರೀಕ್ಷೆ ಬರೆಯುತ್ತಿರುವ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷರಾದ ಅಕ್ರಂ ಪಾಷ ಅವರು ವಿದ್ಯಾರ್ಥಿಗಳಿಗೆ ಗುಲಾಬಿ ಹಾಗೂ ಪೆನ್ನು ನೀಡಿ ಶುಭ ಹಾರೈಸಿದರು. ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಚೇತನ್ ಕುಮಾರ್, ಜನ್ನಮುನಿಯಪ್ಪ, ಟೈಲರ್ ಬಾಬು, ಎಂವಿ ನಾಗರಾಜ್, ಸುಬ್ಬಣ್ಣ, ಕದಂಬ ಕನ್ನಡ ಕಲಾ ಸಂಘದ ಅಧ್ಯಕ್ಷ ರವಿಕುಮಾರ್, ಕೆಂಬೋಡಿ ನಾರಾಯಣಪ್ಪ, ರವಿ ಹಾಗೂ ಗ್ರಾಮಸ್ಥರು ಹಾಜರಿದ್ದರು. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ 5.
ಇಂದು SSLC ಪರೀಕ್ಷೆ ರಾಜ್ಯಾದ್ಯಂತ ಸ್ಟಾರ್ಟ್ ಆಗಿದ್ದು, ನಮ್ಮ ಮಾಸ್ತಿಯಲ್ಲಿ ಇಡೀ ಮಾಸ್ತಿ ಹೋಬಳಿಗೆ ಮಾಸ್ತಿ ಕರ್ನಾಟಕ ಪಬ್ಲಿಕ್ ಶಾಲೆ ಕೇಂದ್ರ ಆಗಿರ್ತದೆ. ಎಲ್ಲ ಮಕ್ಕಳು ಒಳ್ಳೆಯ ಒಂದು ವಿದ್ಯಾಭ್ಯಾಸ ಮಾಡಿರ್ತಾರೆ. ಮಕ್ಕಳ ಭವಿಷ್ಯ ಮುಂದಿನ ದಿವಸ ಭವಿಷ್ಯ ಉಜ್ವಲ ಆಗಲಿ ಹಾಗೂ ಆ ಮಕ್ಕಳಿಗೆ ವರ್ಷವಿಡೀ ಕಷ್ಟಪಟ್ಟು ಓದಿಸೋಂಥ ಎಲ್ಲ ಶಿಕ್ಷಕರು ಕೂಡ ಧನ್ಯವಾದಗಳು ಹೇಳ್ತೀನಿ. ಇಂದು ಈ ಮಕ್ಕಳಿಗೆ ಶುಭ ಹಾರೈಸಲು ಬಂದಿರುವಂಥ ಮಾಸ್ತಿಯ ಎಲ್ಲ ಹಿರಿಯರಿಗೂ, ಕದಂಬ ಕನ್ನಡ ಕಲಾ ಸಂಘದವರಿಗೂ, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಎಲ್ಲ ನಮ್ಮ SDMC ಎಲ್ಲ ಸದಸ್ಯರ ಪರವಾಗಿ ಎಲ್ಲ ಮಕ್ಕಳಿಗೆ ಶುಭ ಹಾರೈಸಲು ಬಂದಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ.
ಜ್ಞಾನಪೀಠ ಪ್ರಶಸ್ತಿ ವಿಜೇತರಾದ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರ ತವರೂರಲ್ಲಿ ಕರ್ನಾಟಕ ಪಬ್ಲಿಕ್ ಶಾಲೆಯ ಆವರಣದಲ್ಲಿ ಇವತ್ತು ನಮ್ಮ ಕರ್ನಾಟಕ ಪಬ್ಲಿಕ್ ಶಾಲೆ SSLC ಪರೀಕ್ಷಾ ಕೇಂದ್ರವಾಗಿದ್ದು, 500ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಇಲ್ಲಿ ಪರೀಕ್ಷೆಯನ್ನು ಇವತ್ತಿನ ದಿನ ಬರೀತಾ ಇದ್ದಾರೆ. ಮಾಸ್ತಿ ಹೋಬಳಿಯ ಮಾಸ್ತಿ, ದಿನ್ನಳ್ಳಿ, ಹಸನಹಳ್ಳಿ, ಕೆಸರುಗೆರೆ, ಹನುಮಂತನಗರ ಹಾಗೂ ಮೊರಾರ್ಜಿ ದೇಸಾಯಿ, ನ್ಯೂ ಬ್ರಿಲಿಯಂಟ್ ಎಲ್ಲ ಶಾಲಾ ಮಕ್ಕಳು ಇವತ್ತಿನ ದಿನ ನಮ್ಮ ಶಾಲೆಯ ಆವರಣದಲ್ಲಿ ಪರೀಕ್ಷೆ ಕೇಂದ್ರಕ್ಕೆ ಬಂದು ಪರೀಕ್ಷೆಯನ್ನು ಇವತ್ತು ಬರೀತಾ ಇದ್ದಾರೆ. ಆ ಎಲ್ಲ ಮಕ್ಕಳಿಗೂ ಮಾಸ್ತಿ ಗ್ರಾಮಸ್ಥರು ಹಾಗೂ ಕರ್ನಾಟಕ ಪಬ್ಲಿಕ್ ಶಾಲೆಯ ಅಧ್ಯಕ್ಷರಾದ ಅಕ್ರಮ್ ಅವರು ಹಾಗೂ ಆ ಸಮಿತಿ ಮತ್ತು ಕದಂಬ ಕನ್ನಡ ಕಲಾ ಸಂಘದ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು, ಗ್ರಾಮಸ್ಥರು ಎಲ್ಲ ಸೇರಿ ಅವರಿಗೆ ಒಂದು ಶುಭ ಹಾರೈಸೋದಕ್ಕೆ ನಾವೆಲ್ಲ ಬಂದಿದ್ದೀವಿ. ಶುಭ ಹಾರೈಸುವ ಜೊತೆಯಲ್ಲೇ ಅವರಿಗೆ ಒಂದು ಪೆನ್ನನ್ನು ಕೊಟ್ಟು ಅವರಿಗೆ ಧೈರ್ಯ ನೀಡಿ ಅವರೊಂದಿಗೆ ನಾವಿದ್ದೀವಿ ಅಂಥೇಳಿ ಅತಿ ಹೆಚ್ಚು ಅಂಕಗಳನ್ನು ಪಡಿಬೇಕು, 100% ರಿಸಲ್ಟ್ ತೊಗೊಂಬರ್ಬೇಕು, ಎಲ್ಲ ಶಾಲೆಯನ್ನು 100% ತೊಗೊಂಬಂದು ನಮ್ಮ ಮಾಲೂರು ತಾಲೂಕಿನಲ್ಲಿ ನಮ್ಮ ಶಾಸಕರಾದ ನಂಜೇಗೌಡರಿಗೆ ಒಂದು ಹೆಸರು ಬರಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲ ಅವ್ರ ಜೊತೆಲಿದ್ದು ಶುಭ ಹಾರೈಸೋಕ್ಕೆ ಇವತ್ತಿನ ದಿನ ನಾವು ಬಂದಿದ್ದೀವಿ. ಎಲ್ಲ ಶುಭ ಹಾರೈಸಿದ್ದೀವಿ. ಎಲ್ಲ ಮಕ್ಕಳಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ನಮ್ಮ ಮಾತನ್ನು ಮುಗಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಪರೀಕ್ಷೆ ಆರಂಭವಾಗುತ್ತಿದ್ದು, ಅದೇ ರೀತಿಯಲ್ಲಿ ನಮ್ಮ ಮಾಸ್ತಿ ಗ್ರಾಮದ ಮಾಸ್ತಿ ಪಬ್ಲಿಕ್ ಶಾಲೆಯಲ್ಲೂ ಸಹ ಪರೀಕ್ಷೆ ಇದೆ. ಈ ಒಂದು ಕೇಂದ್ರದಲ್ಲಿ ಸುಮಾರು 9 ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪರೀಕ್ಷೆಗೆ ಇಲ್ಲಿ ಹಾಜರಾಗ್ತಾ ಇದ್ದಾರೆ. ಅವರಿಗೆಲ್ಲ ಶುಭ ಹಾರೈಸೋದಕ್ಕೆ ಮಾಸ್ತಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಈ ಪಬ್ಲಿಕ್ ಶಾಲೆಯ ಅಧ್ಯಕ್ಷರಾದಂಥ ಅಕ್ರಂ ಪಾಷ ಅವರು ಬಂದಿದ್ದಾರೆ. ಎಲ್ಲರೂ ಸೇರಿ ಮಕ್ಕಳಿಗೆ ಬರೆಯೋದಕ್ಕೆ ಒಂದೊಂದು ಪೆನ್ನನ್ನು ಕೊಟ್ಟು ಅವ್ರಿಗೆ ಶುಭ ಹಾರೈಸಿ ಪರೀಕ್ಷೆ ಚೆನ್ನಾಗಿ ಬರೀಲಿ ಅಂತ ಹಾರೈಸಿದ್ದಾರೆ. ಹಾಗೂ ಇನ್ನೂ ಇಲ್ಲಿರ್ತಕ್ಕಂಥ ನಮ್ಮ ಮಾಸ್ತಿ ಗ್ರಾಮದ ಎಲ್ಲ ಮುಖಂಡರು ಸೇರಿದ್ದಾರೆ. ಮಕ್ಕಳಿಗೆಲ್ಲ ಒಳ್ಳೆಯದಾಗಲಿ ಅಂತ ನಾವು ಈ ಒಂದು ವಿಷಯದಲ್ಲಿ ಹಾರೈಸ್ತಾ ಇದ್ದೀವಿ.
ಹಾಗೆ ನಾನು ಮರ್ತೆ, ಶಾಸಕರು ಸಹ ಬೆಳಿಗ್ಗೆ ಒಂದು ಫೋನ್ ಮೂಲಕ ಎಲ್ಲ ಮಕ್ಕಳಿಗೆ, ನನಗೆ ಅರ್ಜೆಂಟ್ ತುರ್ತು ಇಲ್ಲಿ ಬೇರೆ ಕೆಲಸ ಇದೆ, ಎಲ್ಲ ಮಕ್ಕಳಿಗೆ ನನ್ನ ಕಡೆಯಿಂದ ಶುಭಾಶಯ ಹೇಳ್ಬಿಡಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ.